ಕೆಲವೊಂದು ಸರಿ ಈ ಪ್ಯಾಂಟ್ ತೋರಿಸ್ತಾ ಇದ್ದೀನಿ, ಒಂದೊಂದು ಡ್ರೆಸ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು. ಈ ಪ್ಯಾಂಟ್ ಈ ಥರ ಪ್ಲಾಜೋ ಪ್ಯಾಂಟ್ ಆದರೆ ಈ ಥರ ಲೂಸ್ ಆಗಿದ್ದಾಗ, ಅಂದರೆ ಉದ್ದ ಆಗಿದ್ದಾಗ ಕಷ್ಟ ಆಗತ್ತೆ ಓಡಾಡಲಿಕ್ಕೆ, ಆದರೆ ಬೀಳೋ ಸಾಧ್ಯತೆ ಇರುತ್ತೆ. ಸೊ ಯಾವುದೇ ರೀತಿ ಟೈಲರ್ ಹತ್ರ ಹೋಗದೆ ಮನೆಯಲ್ಲೇ ನಾವು ಇದನ್ನು ಯಾವ ರೀತಿ ಸರಿ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ ನಿಮಗೆ. ಯಾವುದೇ ರೀತಿ ಸೂಜಿ, ದಾರ, ಸ್ಟಿಚ್ ಅವಶ್ಯಕತೆಯೇ ಇಲ್ಲ. ಮೊದಲಿಗೆ ಪ್ಯಾಂಟ್ನ ನಾನಿಲ್ಲಿ ಉಲ್ಟಾ ಮಾಡಿಕೊಂಡು ಎಷ್ಟು ಚಿಕ್ಕದಾಗಿ ಬೇಕೋ ಅಷ್ಟಕ್ಕೆ ನಾವು ನೀಟಾಗಿ ಮೆಷರ್ಮೆಂಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು 3 ಇಂಚಷ್ಟು ನಾನಿಲ್ಲಿ ಫೋಲ್ಡ್ ಮಾಡ್ಕೋತೀನಿ. ಸೊ ಸೇಮ್ ಸ್ಟಿಚ್ಚಿಗೆ ಯಾವ ರೀತಿ ಫೋಲ್ಡ್ ಮಾಡ್ಕೋತೀರೋ ಸ್ಟಿಚ್ ಮಾಡಲಿಕ್ಕೆ ಅದೇ ಥರ ಜಸ್ಟ್ ಫೋಲ್ಡ್ ಮಾಡ್ಕೋಬೇಕಷ್ಟೇ. ಅಳತೆ ಕರೆಕ್ಟಾಗಿ ನೋಡಿಕೊಂಡು ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ನಾನಿಲ್ಲಿ ರಯಾನ್ ಕ್ಲಾತ್ ತೊಗೊಂಡಿದ್ದೀನಿ ನೋಡಿ, ಇಲ್ಲಿ 3 ಇಂಚ್ ನಾನು ಬೆರಳಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೇ ಟೇಪ್ ಇದ್ದರೆ, ಸ್ಕೇಲ್ ಇದ್ದರೆ ಅದರಲ್ಲಿ ಅಳತೆ ಮಾಡ್ಕೊಳ್ಳಿ. ನಂತರ ಇಲ್ಲಿ ನಾನು ತೊಗೊಂಡಿರೋದು ಏನಪ್ಪ ಅಂತ ಹೇಳಿದ್ರೆ, ಇದನ್ನು ಮ್ಯಾಜಿಕ್ ಟೇಪ್ ಅಂತ ಹೇಳ್ತಾರೆ. ಮೀಶೋಲ್ಲಿ ಪರ್ಚೇಸ್ ಮಾಡಿದ್ದು. ಇದರ ಪ್ರೈಸ್ ಏನು ಕಾಸ್ಟ್ಲಿ ಏನಿಲ್ಲ, ನೋಡೋದಕ್ಕೆ ತೆಳ್ಳಗಿರುತ್ತೆ. ಮತ್ತು ಎಮಿಂಗ್ ಟೇಪ್ ಕೂಡ ಅಂತ ಹೇಳ್ತಾರೆ ಇದಕ್ಕೆ ಹೆಸರು. ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲಾಂದರೆ ಕಮೆಂಟ್ ಬಾಕ್ಸಲ್ಲಿ ನಾನು ಶೇರ್ ಮಾಡಿರ್ತೇನೆ. ಮೊದಲಿಗೆ ಅಳತೆ ನೋಡ್ಕೊಂಡು ಎಷ್ಟು ಉದ್ದ ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಬಟ್ಟೆ ಒಳಗಡೆ ನೋಡಿ ಈ ಥರ ನಿಮ್ಗೆ ಎಲ್ಲಿ ಈಗ ನಾರ್ಮಲಾಗಿ ಸ್ಟಿಚ್ ಹೆಂಗೆ ಮಾಡ್ಕೊತೀರ ಅದೇ ಥರ ಎಲ್ಲಿ ಬೇಕು ಎಲ್ಲಿ ಅಂಟಿಸ್ಬೇಕು ಅಲ್ಲಿ ನೀಟಾಗಿ ಫೋಲ್ಡ್ ಮಾಡಿರೋ ಹತ್ರ ಬಟ್ಟೆ ಕೆಳಗೆ ಇಡಬೇಕು. ನೋಡ್ಕೊಳ್ಳಿ, ನಿಧಾನವಾಗಿ ನೋಡ್ಕೊಳ್ಳಿ. ನಂದು ಇಲ್ಲಿ ರಯನ್ ಕ್ಲಾತ್ ಆಗಿರೋದನ್ನ ಸ್ವಲ್ಪ ಬಟ್ಟೆ ಆ ಕಡೆ ಈ ಕಡೆ ಹೋಗ್ತಾ ಇದೆ, ಬೇರೆ ಕ್ಲಾತ್ ಆದರೆ ಸೂಪರಾಗಿ ಕೂಡುತ್ತೆ. ನಂತರ ಬಟ್ಟೆ ಅಂದರೆ ಏನಿರುತ್ತೋ ಮ್ಯಾಜಿಕ್ ಟೇಪ್ ಹಾಕಿ ಅದ್ರ ಮೇಲೆ ಕ್ಲಾತ್ ಇಟ್ಟು ನಂತರ ನೀರು ಹಾಕಬೇಕು. ನೀರು ಚಿಮ್ಸ್ಕೊಂಡು ನಂತರ ಐರನ್ ಬಿಸಿ ಬಿಸಿ ಐರನ್ ಬಾಕ್ಸ್ನ ಇಡಬೇಕು. ಐರನ್ ಬಾಕ್ಸ್ನ ಹೀಟಿಗೆ ಹಾಕಿಟ್ಕೊಳ್ಳಿ. ನಂತರ ಇದನ್ನು ಮಾತ್ರ ಮಿಸ್ ಮಾಡಬೇಡಿ. ಏನಪ್ಪ ಅಂದರೆ ಕ್ಲಾತ್ ಅಂದರೆ ಫ್ಯಾಬ್ರಿಕ್ ಯಾವುದಿರುತ್ತೆ, ಕಾಟನ, ರಯನ, ಸಿಲ್ಕ ಅಂತ ನೋಡಿಕೊಂಡು ನೀವು ಇಟ್ಕೋಬೇಕಾಗತ್ತೆ. ಮತ್ತು ಬೇರೆ ಏನೋ ಮಾಡೋಕ್ಕೋಗಿ ಬಟ್ಟೆ ಸುಟ್ಟು ಹಾಕೋ ಸಾಧ್ಯತೆ ಇರುತ್ತೆ. ಅದರಿಂದ ನೋಡಿಕೊಂಡು ಕೊಟ್ಟಿರ್ತಾರಲ್ವ ಅಲ್ಲಿ ಐರನ್ ಬಾಕ್ಸಲ್ಲಿ ನಂಬರಿಂಗು, ಅದನ್ನ ನೋಡ್ಕೊಂಡು ನೀವು ಇಟ್ಕೊಳ್ಳಿ. ನೋಡಿ, ನಾನು ಐರನ್ ಬಾಕ್ಸ್ ಇಟ್ಟ ಮೇಲೆ ನಿಜವಾಗ್ಲೂ ಸೂಪರಾಗಿ ಕೆಲಸ ಮಾಡ್ತಿದ್ದು. ನೋಡಿ, ನಾನು ಹಾಕೋ ಬಂದಿದ್ದೀನಿ ಎಷ್ಟು ಚೆನ್ನಾಗಿ. ಬ್ಲ್ಯಾಕ್ ಕಲರ್ ಇರೋದು ಇನ್ನೂ ಫೋಲ್ಡ್ ಆಗಿಲ್ಲ, ರೈಟ್ ಸೈಡ್ ಇರೋದು ಫೋಲ್ಡ್ ಆಗಿದೆ. ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ಇದು ನಾವು ತುಂಬ ಸಲ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಅದು ಓಪನ್ ಆಗಲ್ಲ. ಅಂದರೆ ಹಾಗಂತ ಪರ್ಮನೆಂಟು ಅಲ್ಲ ಇದು. ಒಂದು 20 ಅಂದರೆ ವಾಶ್ ಮಾಡ್ದಷ್ಟು, ನಾವು ಯಾವ ಥರ ವಾಶ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ಸೂಪರಾಗಿ ಕೆಲಸ ಮಾಡುತ್ತೆ, ಯಾವುದೇ ರೀತಿ ಖರ್ಚು ಅನ್ನೋದು ಜಾಸ್ತಿ ಹಿಡ್ಸೋದಿಲ್ಲ. ಹೇಳದ್ನಲ್ಲ, 90+ ಏನೋ ಇರಿದೆ ಅಷ್ಟೇ, ನಾನು ಸರಿಯಾಗಿ ಮರ್ತು ಬಿಟ್ಟಿದ್ದೀನಿ. 92 ರುಪೀಸ್ ಇರ್ಬೋದು ಮೇ ಬಿ, ಅಷ್ಟೇ ಇದ್ರ ವ್ಯಾಲ್ಯೂ ಪ್ರೈಸು.
ತುಂಬ ಸಲ ಯೂಸ್ ಮಾಡ್ಬೋದು. ನೋಡಿ, ನಾನು ಈ ಥರ ಮಾಡಿದ್ದೀನಿ. ಸೊ ಸೂಪರಾಗಿ ಕೆಲಸ ಮಾಡುತ್ತೆ. ಒಂದು ಸ್ವಲ್ಪ ಸ್ಟಿಚ್ ಹೋಗಿದ್ರೂ ಅಷ್ಟೇ, ಸ್ವಲ್ಪ ಟೇಪ್ ತೊಗೊಂಡು ನೀವು ತೆಗೆದು ಆ ಹರಿದಿರೋ ಹತ್ರ ಇಟ್ಬಿಟ್ಟು ಅದ್ರ ಮೇಲೆ ಕ್ಲಾತ್ ಇಟ್ಬಿಟ್ಟು ನೀವು ಐರನ್ ಬಾಕ್ಸ್ ಇಟ್ಬಿಟ್ರೆ ಸಾಕು, ಈಸಿಯಾಗಿ ಕೆಲಸ ಮುಗ್ದೋಗತ್ತೆ. ಎಮರ್ಜೆನ್ಸಿಗಂತೂ ಇದು ತುಂಬಾ ಸಹಾಯ ಮಾಡುತ್ತೆ ಈ ಟೇಪ್, ಮ್ಯಾಜಿಕ್ ಟೇಪ್ ಅನ್ನೋದು. ನೋಡ್ತಿರ್ಬೋದು ನೀವೇ ಎಷ್ಟು ಚೆನ್ನಾಗಿ ಅಂಟಿದೆ ಅಂತ ಹೇಳಿದ್ರೆ ಕ್ಲೀನಾಗಿರುತ್ತೆ ನೋಡ್ಲಿಕ್ಕೆ ಕೂಡ. ಇದು ಕೆಲವೊಂದು ಸರಿ ಸ್ಟಿಚ್ ಕೂಡ ಮೇಲೆ ಕಾಣ್ತಾ ಇರುತ್ತೆ, ಆದರೆ ಈ ಟೇಪ್ ಇಡೋದ್ರಿಂದ ಒಂದು ಸ್ವಲ್ಪನೂ ಸ್ಟಿಚ್ ಕೂಡ ಕಾಣೋದಿಲ್ಲ, ಅಂಟ್ಬಿಡುತ್ತೆ ನೀಟಾಗಿ. ಗಮ್ಗಿಂತನೂ ಸಖತ್ತಾಗಿ ವರ್ಕ್ ಮಾಡುತ್ತೆ, ಸೂಪರಾಗಿ ಕೆಲಸ ಮಾಡುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡಿ ಮಾತ್ರ ಮಾಡಿಬಿಡಿ. Thank you very much.